ಸಿನಿಮಾ ಪಿಕ್ಚರು ಹಿಂಗೆ ಸ್ಕ್ರೀನ್ ಮೇಲೆ ಬಂದಾಗ ನಾವು ಯಾವ ಬೇರೆ ಲ್ಯಾಂಗ್ವೇಜ್ಗಳಿಗೂ ಕಮ್ಮಿ ಇಲ್ಲ, ಅದೆಲ್ಲ ಇವಾಗಲೇ ಹೇಳ್ಬಿಟ್ರೆ ಜನಕ್ಕೆ ಕ್ಯೂರಿಯಾಸಿಟಿ ಹೊಟ್ಟೋಗುತ್ತೆ. ಸೊ ಅದಕ್ಕೆ ಕಂಪೇರು ಮಾಡಬೇಡಿ ದಯವಿಟ್ಟು, ಅದಕ್ಕೆ ಸಂಬಂಧನೂ ಇಲ್ಲ. ಡೆಡ್ಲಿ ಸೋಮಲ್ಲಿ ನಾನು ಮೇಕಪ್ಪೇ ಹಾಕಿಲ್ಲ ಇಡೀ ಸಿನಿಮಾ. ಡೆಡ್ಲಿ ಸೋಮಾಗೂ ಇದಕ್ಕೂ ಕನೆಕ್ಷನ್ ಇಲ್ಲ.
ಪಕ್ಕಾ ಆದಿತ್ಯ ಅವ್ರಿಗೆ ಮಾಡ್ದಂಗಿದೆ ಕತೆ.
ಆಮೇಲೆ 2 ತಿಂಗಳು ಶೇವ್ ಮಾಡಿರಲಿಲ್ಲ, 2 ತಿಂಗಳು ಕೂದಲು ಕಟ್ ಮಾಡಿರಲಿಲ್ಲ.
ಡೆಡ್ಲಿ ಸೋಮ ಒಂದು ರಿಯಲಿಸ್ಟಿಕ್ ಕ್ಯಾರೆಕ್ಟರು.
ಸಿಂಪಲ್ ಮನುಷ್ಯ,
ನೀವು ಯಾವ್ಯಾವ ಕಾರ್ ಕೇಳ್ತೀರಾ ಎಲ್ಲ ಕಾರ್ಗಳು ಇದೆ ಸಿನಿಮಾಲಿ.
ಮತ್ತೆ ರಾಯಲ್ ಲುಕ್ ಅಲ್ಲಿ ಇರ್ತಾರೆ.
ಅಷ್ಟು ಲ್ಯಾಂಬೋರ್ಗಿನಿ ಸಮೇತ ನಿಮ್ಗೆ ಯಾವ್ಯಾವ ಕಾರ್ಗಳು ಕೇಳ್ತೀರಾ ಎಲ್ಲ. ಬಟ್ ಸಾಯುವಾಗಲೂ ನಾವು ಬಡವರಾಗೆ ಸಾಯ್ಬೇಕು ಅಂತ ಏನು ರೂಲ್ ಇಲ್ವಲ್ಲ. ನಮಗೆ ಯಾವ ಪ್ಯಾನ್ ಇಂಡಿಯಾನೂ ಬೇಡ, ಏನೂ ಬೇಡ. ನಮಗೆ ಕನ್ನಡದಲ್ಲಿ ನಮ್ಮ ಕನ್ನಡಿಗರು ನೋಡ್ಬಿಟ್ಟು ಆಶೀರ್ವಾದ ಮಾಡಿದ್ರೆ ಸಾಕು, ಅದು ಆಟೋಮ್ಯಾಟಿಕಲಿ ಪ್ಯಾನ್ ಇಂಡಿಯಾ ಆಗುತ್ತೆ.
ಓಕೆ, ಈ ಒಂದು ಈ ಲಿರಿಕಲ್ ಸಾಂಗ್ ಹೊರತಾಗಿ ಸಿನಿಮಾ ಶೂಟಿಂಗ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಸ್ಟಂಟ್ ಮಾಡಿದ್ದೀರಾ? ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್, ಯಾಕಂದ್ರೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್? ಹೇಗಿತ್ತು?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಯಾಕೆಂದರೆ ನಾನು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟ್ರೇ ಹಂಗಿತ್ತು. ಸೊ ಪ್ರತಿ ಹಂತದಲ್ಲೂ ಆ ಒಂದು ಮ್ಯಾನರಿಸಮ್ಸ್ನ ಮೇಂಟೈನ್ ಮಾಡಬೇಕಾಗಿತ್ತು. ಆಮೇಲೆ ಫೈಟ್ ಮಾಡುವಾಗಲೂ ಅಷ್ಟೇ, ಅವನೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಫೈಟ್ ಮಾಡ್ತಾನೆ ಆ ಕ್ಯಾರೆಕ್ಟ್ರು. ಸೊ ಅದರ ಒಂದು ಬಹುಶಃ ನನ್ನ ಕೆರಿಯರಲ್ಲಿ ಇದೊಂದು ಡಿಫ್ರೆಂಟ್ ಆಗಿರೋ ಒಂದು.
ಇನ್ನೊಂದು ಡೆಡ್ಲಿ ಸೋಮ ಆಗ್ಬೋದು.
ಡೆಡ್ಲಿ ಸೋಮಾಗೂ ಇದಕ್ಕೂ ಕನೆಕ್ಷನ್ ಇಲ್ಲ, ಎರಡಕ್ಕೂ ಅದಕ್ಕೂ ಸಂಬಂಧನೇ.
ಅಂದ್ರೆ ಮೈಲಿಗಲ್ಲು ಅಂತ ಹೇಳಿ.
ಯಾಕೆ Deadly Soma was a real story, this is not a real story. So ಅದಕ್ಕೆ ಕಂಪೇರು ಮಾಡಬೇಡಿ ದಯವಿಟ್ಟು, ಅದಕ್ಕೆ ಸಂಬಂಧನೂ ಇಲ್ಲ. ಆ ಕ್ಯಾರೆಕ್ಟರ್ ಮುಗಿದಿರೋ ಕತೆ ಅದು, ಮುಗಿದ ಅಧ್ಯಾಯ ಅದು.
ಡೆಡ್ಲಿ ಸೋಮ
ಸರ್, ಈ ಒಂದು ಕಥೆಯನ್ನ ನೀವ್ ಕೇಳಿದಾಗ ಆದಿತ್ಯ ಅವ್ರಿಗೆ ಸೂಟ್ ಆಗತ್ತಾ ಅಂತ ನೀವ್ ಇಮ್ಯಾಜಿನ್ ಮಾಡ್ಕೊಂಡಾಗ ಹೇಗ ಅನಿಸ್ತು?
100% ಅವರ
ಮ್ಯಾನರಿಸಮ್.
ಕತೆ ಹೇಳಿದ ತಕ್ಷಣನೇ ಇದು ಪಕ್ಕಾ ಆದಿತ್ಯ ಅವ್ರಿಗೆ ಮಾಡ್ದಂಗಿದೆ ಕತೆ, ಅವ್ರನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡ್ದಂಗಿದೆ.
ಏನ್ ಸರ್ ಕತೆ ಹೇಳ್ಬೋದು?
ಸೊ ಒಂದು ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವೆ ನಡೆಯುವಂಥ ಸಂಘರ್ಷಣೆ ಸಿನಿಮಾ.
ಒಟ್ಟು ಎಲ್ಲ ಇವ ಎರಡು ಒಂದ್ ಒಟ್ಟು ಬಿಟ್ಕೊಡಂಗಿಲ್ಲ ಅನ್ನೋ ತರ ಇದೆ.
ಒಳ್ಳೆ ಕಮರ್ಷಿಯಲ್ ಸಿನಿಮಾ, ತುಂಬ ಆಕ್ಷನ್ ಪ್ಯಾಕ್ಡ್ ಆಗಿರುವಂಥ, ಗ್ರ್ಯಾಂಜಿಯರ್ ಇರುವಂಥ. ಇವ್ರು ಹೇಳಿದ್ರಲ್ಲ ಈಗ ರೋಲ್ಸ್ ರಾಯ್ಸ್ ಹಿಂದೆ 10 ಕಾರು ಆ ಕಡೆ ಈ ಕಡೆ
ನೀವು ಯಾವ್ಯಾವ ಕಾರ್ ಕೇಳ್ತೀರಾ ಎಲ್ಲ ಕಾರ್ಗಳು ಇದೆ ಸಿನಿಮಾಲಿ.
ಮತ್ತೆ ರಾಯಲ್ ಲುಕ್ ಅಲ್ಲಿ ಇರ್ತಾರೆ.
ಅಷ್ಟು ಲ್ಯಾಂಬೋರ್ಗಿನಿ ಸಮೇತ ನಿಮ್ಗೆ ಯಾವ್ಯಾವ ಕಾರ್ಗಳು ಕೇಳ್ತೀರಾ ಎಲ್ಲ, ಅಂದರೆ ಗ್ರ್ಯಾಂಜರ್ ಅಷ್ಟು ಅಷ್ಟು ಹೌದು,
ಅಂದ್ರೆ ಅಷ್ಟು ಕಾರ್ಗಳ ಮಧ್ಯೆ ನೀವು ಸೆಂಟ್ರಲ್ ಹೋಗ್ತಿರೋ
ಕತೆ.
ಅಷ್ಟು ದೊಡ್ಡ ಕ್ಯಾನ್ವಾಸ್ ಸಿನಿಮಾ.
ಹಂಗೆ ಅವ್ರ ಕತೆ ಒಟ್ಟು ರಿವೀಲ್ ಮಾಡಕ್ಕಂತೂ ಬಿಡ್ತಿಲ್ಲ ಸರ್.
ಡೈರೆಕ್ಟರ್
ಇಲ್ಲ, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಬ್ಬ ವ್ಯಕ್ತಿ, ಅವ್ನು ಶ್ರೀರಾಮನ ಅಲ್ಲ ರಾವಣನ ಅಷ್ಟೇ, ಅಷ್ಟು ಹೇಳ್ಬಲ್ಲೆ.
ಆ ಒಂದು ಒಟ್ಟು ರಾಮಾಯಣದ ಕತೆ ಅಂದ್ರೆ ರಾಮಾಯಣದ
ರಾಮಾಯಣ ಅಲ್ಲ, ಅವನು ಶ್ರೀರಾಮನ ಇಲ್ಲ ರಾವಣನ
ಒಂದು ಒಳ್ಳೆಯದು.
ರಾವಣ ಎರಡ್ ಕ್ಯಾರೆಕ್ಟರ್, ರಾಮನ ರಾವಣನ ಅದು ಒಂದು ಜನಗಳು ಡಿಸೈಡ್ ಮಾಡ್ಬೇಕು.
ಅಷ್ಟೇ. ಅದು ಜನ ಡಿಸೈಡ್ ಮಾಡ್ಬೇಕು, ಜನ ಡಿಸೈಡ್ ಮಾಡ್ಬೇಕು ಅದನ್ನು.
ಸರ್, ಈ ಒಂದು ಸಿನಿಮಾದಲ್ಲಿ ಯಾವುದೇ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಬಗ್ಗೆ ರಿವೀಲ್ ಆಗಿಲ್ಲ. ಹೀರೋಯಿನ್ ಇಲ್ವಾ? ಇಲ್ದೆ ಹೋದ್ರೆ ಯಾಕಿಲ್ಲ, ಅಥವಾ ನಿಮ್ಗೆ ಇಷ್ಟ ಇಲ್ಲ ಅಂತನಾ, ನಿರ್ದೇಶಕರು ಬೇಡ ಅಂತನಾ?
ಅಲ್ಲ, ಅದನ್ನೆಲ್ಲ ನಾನು ಇವಾಗಲೇ ಹೇಳ್ಬಿಟ್ರೆ ನಿಮಗೆ ಸಿನಿಮಾ ನೋಡೋದಕ್ಕೆ ಮಜಾನೇ ಇರಲ್ವಲ್ಲ. ಹೀರೋಯಿನ್ ಇದಾಳೋ ಇಲ್ವೋ, ಯಾಕೆ ರಿವೀಲ್ ಮಾಡಿಲ್ಲ, ರಿವೀಲ್ ಮಾಡ್ತೀವೋ, ಅದೆಲ್ಲ ಇವಾಗಲೇ ಹೇಳ್ಬಿಟ್ರೆ ಜನಕ್ಕೆ ಕ್ಯೂರಿಯಾಸಿಟಿ ಹೊಟ್ಟೋಗುತ್ತೆ.
ಅಂದ್ರೆ ಅಷ್ಟು
ಸೊ ಇದಾರೋ ಇಲ್ವೋ ಸಿನಿಮಾ ಬಂದು ನೋಡಿ, ಅಥವಾ ಯಾಕೆ ಇನ್ನೂ ರಿವೀಲ್ ಮಾಡಿಲ್ಲ, ಯಾರು ಇರ್ಬೋದು ಹೀರೋಯಿನು ಅಥವಾ ಹೀರೋಯಿನ್ ಇಲ್ವೋ, ಅದ್ರ ಬಗ್ಗೆ ಎಲ್ಲ ಇವಾಗಲೇ ಹೇಳ್ಬಿಟ್ರೆ ಕ್ಯೂರಿಯಾಸಿಟಿ ಹೊರಟೋಗುತ್ತೆ. ಈಗ ಸದ್ಯಕ್ಕೆ ರಾವಣನ್
ಬಟ್ ಇಡೀ ಸಿನಿಮಾನ ಕ್ಯೂರಿಯಾಸಿಟಿಲೇ ತಗೊಂಡ್ ಹೋಗ್ಬೇಕಂತ ಅನ್ಕೊಂಡಿದೀರಾ ಇಡೀ ಸಿನಿಮಾ ರಿಲೀಸ್ ಆಗೋವರೆಗೂ?
ಇವಾಗ it is only Ravana's rule.
Ravana
ಇವಾಗ ಮಾತಾಡಿದ್ರೆ ಬರೀ ರಾವಣನ ಬಗ್ಗೆ ಮಾತ್ರ, ಓನ್ಲಿ ರಾವಣ.
ಸರಿ ಸರ್, ಈ ಒಂದು ಸಿನಿಮಾ ಪೂರ್ತಿ ಆಯ್ತು, ಮೇಕಿಂಗ್ ಇದೆಲ್ಲ ಮುಗೀತು. ಯಾವಾಗ ಈ ಸಿನಿಮಾ ರಿಲೀಸ್?
ಬಹುಶಃ ಮೇ ಎಂಡ್ ಇಲ್ಲ June first week. Yes, May end target ಮಾಡ್ತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಎಲ್ಲ ಕೆಲಸಗಳು ಮುಗಿದು ಸಿನಿಮಾಗೆ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ನಮಗೆ, ಬೇರೆ ಲ್ಯಾಂಗ್ವೇಜಸ್ಸು, ಆಮೇಲೆ ಜನನೂ ಅಷ್ಟೇ ಇವತ್ತು ಭಾಳ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆಲ್ಮೋಸ್ಟ್
ಯಾಕೆಂದರೆ ಅವ್ರಿಗೆ ಬೇರೆ ಲ್ಯಾಂಗ್ವೇಜಸ್ ಎಲ್ಲ ನೋಡಿ ಒಂದು ಅಭ್ಯಾಸ ಆಗಿರುತ್ತೆ. ಸೊ ನಮ್ಮ ಕನ್ನಡದಲ್ಲೂ ಈ ಥರ ಬರಲಿ ಅಂತ ಅವ್ರಿಗೂ ಒಂದು ಆಸೆ ಇರುತ್ತೆ. ಸೊ ಅದನ್ನು ನಾವು at any cost we have to meet those expectations. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಎಲ್ಲೂ ಏನೂ ಸಿನಿಮಾ ಕಮ್ಮಿ ಮಾಡದೆ, ಸಿನಿಮಾ ಪಿಕ್ಚರ್ ಹಿಂಗೆ ಸ್ಕ್ರೀನ್ ಮೇಲೆ ಬಂದಾಗ ನಾವು ಯಾವ ಬೇರೆ ಲ್ಯಾಂಗ್ವೇಜ್ಗಳಿಗೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಳ್ಳೋಂಥ ಒಂದು ಕನ್ನಡಕ್ಕೆ ಒಂದು ಕೊಡ್ತಾ ಇರುವಂಥ ಕೊಡುಗೆ. ಅದಕ್ಕೆ ಟೈಮ್ ಆಗುತ್ತೆ, ಬಟ್ ನನ್ನ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಮುಗಿದೋಗಿದೆ. ಮೇ ಎಂಡು ಇಲ್ಲ ಜೂನ್ ಫಸ್ಟ್ ವೀಕ್ ರಿಲೀಸ್ ಮಾಡ್ತೀವಿ.
ನಿಮ್ಮ ಲುಕ್ಗೋಸ್ಕರ ನೀವೆಷ್ಟು ಹಾರ್ಡ್ ವರ್ಕ್ ಮಾಡಿದ್ರಿ?
ಏನು ಹಾರ್ಡ್ ವರ್ಕ್ ಮಾಡಿರಲ್ಲಮ್ಮ, ಅವರೇ ಬರೆದ್ಬಿಟ್ಟಿದ್ದಾರೆ ಹ್ಯಾಂಡ್ಸಮ್ ತರುಣ್ ಅಂತ.
ಅದೊಂದು ಚೆನ್ನಾಗಿದೆ ಹೇಳಿ.
ಹಾರ್ಡ್ ವರ್ಕ್ ಏನು ಮಾಡೋದು, ದೇವ್ರು ಕೊಟ್ಟಿದ್ದಾನೆ ರೂಪನ, ಅದನ್ನು ತೋರಿಸ್ಬೇಕಷ್ಟೇ ಚೆನ್ನಾಗಿ.
ಅಲ್ಲ ಸರ್, ಹಾರ್ಡ್ ವರ್ಕ್ ಅಂತ ಹೇಳಿದ್ರೆ ಇವಾಗ ನಾವು ಎಷ್ಟೊಂದು ಸಿನಿಮಾಗಳಲ್ಲೂ ನೋಡಿದೀವಿ ಸಿಂಪಲ್ ಲುಕ್ ಅಲ್ಲೂನು.
ನಿಮಗೆ ಈ ಡೆಡ್ಲಿ ಸೋಮ ಹೇಳ್ತಿದ್ರಲ್ಲ, ಡೆಡ್ಲಿ ಸೋಮ ಒಂದು ರಿಯಲಿಸ್ಟಿಕ್ ಕ್ಯಾರೆಕ್ಟರು, ಬೆಂಗಳೂರಿನಲ್ಲಿ ಇಲ್ಲೇ ಬದುಕಿದ್ದಂಥ ಒಂದು ಕ್ಯಾರೆಕ್ಟರ್ ಇದ್ದಂಥ ಒಂದು ಕ್ಯಾರೆಕ್ಟರ್ ಅಂಡ್ ಲೋಕಲ್ ಫ್ಲೇವರ್ ಜೊತೆ ಬದುಕಿದ್ದಂಥ ಹುಡುಗ.
ಸಿಂಪಲ್ ಮನುಷ್ಯ ಭೂಗತ.
ಬಟ್ ಈ ಕ್ಯಾರೆಕ್ಟರ್ ಏನಂದ್ರೆ ಎಂಟೈರ್ಲಿ ಡಿಫ್ರೆಂಟ್, ಟೋಟಲ್ ಆಗಿ ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಒಂದು ಬೇರೆ ಥರದ ಲೈಫ್ Style and stylish ಇರುವಂಥದ್ದು.
Stylish. ಸಿ ಡೆಡ್ಲಿ ಸೋಮ ನೀವು ಪ್ರತಿ ಭಾಳ ಭಾಳ ಜನಕ್ಕೆ ಈ ವಿಷಯ ಗೊತ್ತಿಲ್ಲ ಅನಿಸುತ್ತೆ. ಡೆಡ್ಲಿ ಸೋಮಲ್ಲಿ ನಾನು ಮೇಕಪ್ಪೇ ಹಾಕಿಲ್ಲ ಇಡೀ ಸಿನಿಮಾ. ನೀವು ಬೇಕಾದ್ರೆ ಇನ್ನೊಂದ್ಸರಿ ಸಿನಿಮಾ ನೋಡಿ, ಇಡೀ ಸಿನಿಮಾ ಮೇಕಪ್ ಇಲ್ಲ.
ಮೇಕಪ್ ಹಾಕಿಲ್ಲ.
ಆಮೇಲೆ 2 ತಿಂಗಳು ಶೇವ್ ಮಾಡಿರಲಿಲ್ಲ, 2 ತಿಂಗಳು ಕೂದಲು ಕಟ್ ಮಾಡಿರಲಿಲ್ಲ. ಈ ಸಿನಿಮಾಲಿ ಆ ಥರ ಅಲ್ಲ. ಈ ಸಿನಿಮಾದಲ್ಲಿ I am completely stylish. ಅಂದರೆ ಪ್ರತಿ ಫ್ರೇಮಲ್ಲೂ ಅವನು ಹಾಕೋ ಬಟ್ಟೆ ಆಗಿರ್ಬೋದು, ಅವನು ಹಾಕೋ ಕೂಲಿಂಗ್ ಗ್ಲಾಸ್ ಆಗಿರ್ಬೋದು, ಅವ್ನು ಓಡಾಡೋ ಕಾರ್ ಆಗಿರ್ಬೋದು, ಅವ್ನ ಶೂ ಆಗಿರ್ಬೋದು, ಪ್ರತಿಯೊಂದೂ ಒಂದು ಕ್ಲಾಸಿಯಾಗಿ ಕಾಣಬೇಕು. ಆ ಕ್ಯಾರೆಕ್ಟರ್ ಇರೋದೇ ಹಾಗೆ. ಸೊ ಅದರಲ್ಲಿ ಒಂದು ಡೈಲಾಗ್ ಇರುತ್ತೆ, ಅದು ಏನು ಅಂತ ನಾನು ಹೇಳೋಕ್ಕಾಗಲ್ಲ. ಹುಟ್ಟಿದಾಗ
ನೀವು ಹೇಗೆ ಹೇಳ್ತಿದ್ದೀರಾ ಅಂದ್ರೆ ತಗೊಂಡು ಊಟಕ್ಕೆ ಹಾಕ್ತಿದ್ದೀರಾ.
ಆ ಕ್ಯಾರೆಕ್ಟರ್ ಹೆಂಗೆ, ಅವನ ಕ್ಯಾರೆಕ್ಟರ್ ಯೋಚನೆ ಹೆಂಗೆ, ಹುಟ್ಟಿದಾಗ ನಾವು ಬಡವರಾಗಿ ಹುಟ್ಟಬೋದೇನೋ ಬಹುಶಃ, ಬಟ್ ಸಾಯುವಾಗಲೂ ನಾವು ಬಡವರಾಗೆ ಸಾಯ್ಬೇಕು ಅಂತ ಏನು ರೂಲ್ ಇಲ್ವಲ್ಲ.
ಅನ್ನೋದು ಅವನದೊಂದು ಮೆಂಟಾಲಿಟಿ. ಸೊ ಆ ಥರ ಇರೋ ಒಬ್ಬ ಕ್ಯಾರೆಕ್ಟರ್.
ಓಕೆ, ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಪ್ಯಾನ್ ಸಿನಿಮಾಗಳು ಹೆಚ್ಚಾಗಿ ಹಬ್ಬರವನ್ನ ಮೂಡಿಸ್ತಾ ಇದೆ. ಟೆರರ್ ಸಿನಿಮಾ ಹೇಗೆ?
ನಾವು ಬರೀ ಕನ್ನಡಕ್ಕೋಸ್ಕರ ಮಾಡೋ ಸಿನಿಮಾ, ನಮಗೆ ಯಾವ ಪ್ಯಾನ್ ಇಂಡಿಯಾನೂ ಬೇಡ, ಏನೂ ಬೇಡ. ನಮಗೆ ಕನ್ನಡದಲ್ಲಿ ನಮ್ಮ ಕನ್ನಡಿಗರು ನೋಡ್ಬಿಟ್ಟು ಆಶೀರ್ವಾದ ಮಾಡಿದ್ರೆ ಸಾಕು, ಅದು ಆಟೋಮ್ಯಾಟಿಕಲಿ ಪ್ಯಾನ್ ಇಂಡಿಯಾ ಆಗುತ್ತೆ.
Thank you sir, thank you so much. ಇನ್ನ ನಿಮ್ಮ ಇನ್ನ 4 ಸಾಂಗುಗಳು ಬರ್ತಾ ಇದೆ, ಇದ್ರಷ್ಟು ಇನ್ನ ಡಬಲ್ ಹಿಟ್ ಆಗ್ಲಿ ಅಂತ ಕೇಳ್ಕೊತೀವಿ.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ ಆದಿತ್ಯನ ನಮಸ್ಕಾರ. ರಾವಣ ಬಂದಾಗಿದೆ, ರಾವಣ ರಾವಣ ಸಾಂಗ್ ರಿಲೀಸ್ ಆಗಿದೆ. ದಯವಿಟ್ಟು ಈ ಸಾಂಗ್ನ ನೋಡಿ, MRT YouTube music ಚಾನಲಲ್ಲಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಹರಿಸಿ, ಆಶೀರ್ವದಿಸಿ, ಪ್ರೀತಿಸಿ. ನಮಸ್ಕಾರ.
Thank you.
Thank you. ನಮಸ್ತೆ.
ಇದಾಗಿತ್ತು ಟೆರರ್ ರಾವಣನ ಮಾತು. 11 ತಲೆಯ ರಾವಣನ ನೀವು ನೋಡ್ಬೇಕಂತ ಹೇಳಿದ್ರೆ MRT YouTube ಚಾನಲ್ಗೆ ಹೋಗಿ ರಾವಣ ರಾವಣ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ಟೆರರ್ ಸಿನಿಮಾದ ರಾವಣ ಸಾಂಗ್ ಬರುತ್ತೆ. ಇನ್ನ ಈ ಸಾಂಗ್ನ ಅಪ್ಡೇಟ್ಗಳಿಗಾಗಿ MRTನ ನೋಡ್ತಾ ಇರಿ. ಹಾಗೆ ಈ ಸಿನಿಮಾ ಅಪ್ಡೇಟ್ಗಾಗಿ ಮೀಡಿಯಾ ಬಜಾರ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್.